ಗಾಯ್ಸ್, ಒಂದು ಕರು ನೋಡ್ತಾ ಇದ್ದೀರಲ್ಲ,
ಹೇಯ್
ಉಸಿರಾಡ್ತೈತೆ. ಈಗ ತಾನೇ ಹುಟ್ಟಿದ ಕರು ಇದು. ಇದೇ ಅವರ ತಾಯಿ.
ಹೇಯ್
ಏ ಸುಸ್ತಾಗೈತೆ ಬಿಡು ಮಮ್ಮ, ಒಂದು ಐದು ನಿಮಿಷ.
ಮುಟ್ಟ ಹಂಗೆ ಮನೆಗೆ ಬಿಡ್ತವೆ, ಮುಟ್ಟ ಹಂಗೆ ಮನೆಗೆ ಬಿಡ್ತಾವೆ ಕಣ.
ಹಾಂ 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 ಐ ಯಾ ಯಾ ಅದ ತನ್ನ ಕರು ಮೇಲೆ ಎಷ್ಟು ಮಾವ ಇದೇನು ಈಗ ನೆಕ್ತಾ ಇರೋದು?
ನಾನು ನೀಟಾಗಿ ಶುದ್ಧ ಮಾಡ್ಕೊಳ್ಳೋದೆ, ನೀಟಾಗಿ ಕ್ಲೀನ್ ಮಾಡ್ಕೊಂಡು ಎಲ್ಲನೂ. ಅಂದರೆ ಅದು ಗಲೀಜ್ತಾ ಇರ್ತಾರಲ್ಲ, ಅದು ನೆಕ್ತಾ ನೆಕ್ತಾ ಗೊತ್ತಾಯ್ತದೆ ಅದು ಕರ ಯಾವುದು ಅನ್ನೋದು ಗೊತ್ತಾಯ್ತದೆ ಅದಕ್ಕೆ.
ಹಾಂ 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 ಹ್ಞೂ
ಆ ನೆಕ್ಸ್ಟ್ ಆ ಸ್ಮೆಲ್ಲೆಲ್ಲ ಗೊತ್ತಾಗ್ಬಿಡ್ತದೆ. ಈಗ ನೆಕ್ಕಿ ನೆಕ್ಕಿ ಗುರ್ತಿರ್ಕೊಬಿಡ್ತಾವ, ನೆಕ್ಸ್ಟ್ ಆದರೂ ಕರನೇ ಅದನ್ನು ಗೊತ್ತಾಗ್ಬಿಡ್ತದೆ ಅದಕ್ಕೆ.
ಹಾಂ
ಎಲ್ಲ ಅಷ್ಟೇ, ಆಡು ಕುರಿ ಎಮ್ಮೆ ದನ ಎಲ್ಲ ಅಷ್ಟೇ.
ಓಹೋ, ಅಂದರೆ ದೊಡ್ಡ ದೊಡ್ಡ ಫಾರ್ಮಲ್ಲಿ ಅಂದರೆ ಅದೇ ಕರು ಅಂತ ಕಂಡುಹಿಡಿತಾವಲ್ಲ.
ಅದೇ ಈಗ ಅಷ್ಟೇ ಎಲ್ಲ ಇರ್ತವೆ. ಅದು ಕರ ಅದೇ ಅಂತ ಹೆಂಗೆ ಹುಡುಕೋ ಅದವು.
ಹಾಂ, ಅದ್ರ ಅಮ್ಮನೇ ಅದು ಅಂತ. ಹಾಂ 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 ನೋಡ್ತಾ ಇದ್ದೀರಲ್ಲ ಗಾಯ್ಸ್, ಈಗ ಹುಟ್ಟ ಕರು ಅಂದರೆ ನೋಡೋಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಯಾಕೆಂದರೆ ಈಗ ಹುಟ್ಟೈತೆ ಇದೆಲ್ಲನೂ ಫುಲ್ಲು ಮೇಲ್ಗಡೆ ಸೆತ್ತೆ ಎಲ್ಲನೂ ನೆಕ್ಕಿ ಕ್ಲೀನ್ ಮಾಡ್ತದೆ. ಈಗ ಹುಟ್ಟಿದ್ದು ಪಾಪು ಆಲೇ ಫುಲ್ ಆ್ಯಕ್ಟಿವು. ಈಗ ಜಸ್ಟ್ ಹೊತ್ತು ಅಂದರೆ ಏನು ಮಮ್ಮ ಇಷ್ಟು ಆ್ಯಕ್ಟಿವ್ ಆಗ್ಬಿಡ್ತವೆ, ಆಗ ತಾನೇ ಹುಟ್ಟಿದವು. ಹಾಂ, ನಿನ್ನ ಕರುನೆ ಕಣವ ಇದು, ನಿನ್ನ ಕರುನೆ. ಗಾಯ್ಸ್, ಅದ್ರ ಕಣ್ಣು ನೋಡಿ ಎಷ್ಟು ಚೆನ್ನಾಗೈತೆ, ನೋಡ್ತಾ ಇದ್ರಲ್ಲ ಅದ್ರ ಕಣ್ಣು ಸಖತ್ತಾಗೈತೆ ಅಲ್ವಾ? ನೋಡು ಮಮ್ಮ, ಅದ್ರ ಕಣ್ಣು ಎಷ್ಟು ಚೆನ್ನಾಗೈತೆ. ಸಣ್ಣ ಸಣ್ಣ ಮೂಗು, ಸಣ್ಣ ಸಣ್ಣ ಮೂಗು. ಮಹಾದೇವಮ್ಮನ ದೇವಸ್ಥಾನದಲ್ಲಿ ಬಂದಿರುವಂತಹ ರಾಜಕುಮಾರ. ಆಹಾ, ರಾಜಕುಮಾರ ಏನೋ ಇಷ್ಟೊಂದು ಚೆನ್ನಾಗಿದೆಯಲ್ಲ ಮಮ್ಮ. ಇದ್ರ ಕಣ್ಣು ಸೋಫಾ ಅದು ಸಖತ್ತಾಗೈತೆ ಅಲ್ವಾ? ಅಂದರೆ ಡಿಫ್ರೆಂಟ್ ಆಗೈತೆ.
ಸೇಮ್ ಅಮ್ಮನ ಥರನೇ, ಅವ್ರ ಅಮ್ಮನ ಥರನೇ.
ಏ ಅವ್ರ ಅಮ್ಮಂದು ಕಣ್ಣು ಆ ಥರ ಇಲ್ಲ, ಅವ್ರ ಅಮ್ಮಂದು ಬ್ಲ್ಯಾಕ್ ಐತೆ.
ಚಿಕ್ಕದ್ರಲ್ಲಿ ಹಂಗೆ ಕಾಣ ಕಾಣಿಸೋದು, ಚಿಕ್ಕದ್ರಲ್ಲಿ ಹಂಗೆ ಕಾಣಿಸೋದು, ಬ್ಲೂ ಕಲರ್ ಕಾಣಿಸ್ತದಪ್ಪ ಲೈಟಾಗಿ.
ಏ ಡಿಫ್ರೆಂಟ್ ಆಗೈತೆ, ನಾನು ನೋಡಿದ್ದೀನಿ ಕರುಗಳ್ನ. ಗಾಯ್ಸ್, ಈ ಪ್ರಕೃತಿ ಸೌಂದರ್ಯದ ಮಡಿಲಿನಲ್ಲಿ ಒಂದು ಪಾಪುಗೆ ಜನ್ಮ ಕೊಟ್ಟ ತಾಯಿ ನೋಡಿ ಗಾಯ್ಸ್, ಒಂದು ಪಾಪುಗೆ ಜನ್ಮ ಕೊಟ್ಟ ತಾಯಿ.
ಆಲೆ ಎದ್ದೇಳಕ್ಕೆ ಟ್ರೈ ಮಾಡ್ತೈತೆ. ಅಂದರೆ ಇನ್ನೊಂದು ಏನಪ್ಪ ಅಂದರೆ ಇವುಗಳ ಬಗ್ಗೆ ಹೇಳಬೇಕು ಅಂದರೆ, ಜನಗಳೆಲ್ಲ ಅಂದರೆ ಈಗ ಎಷ್ಟೋ ನಾವು ಮನುಷ್ಯರುಗಳು ಆ ಥರ ಏನೂ ಕೇಳಲಿಲ್ಲ. ಇವೇನಂತ ಕೇಳಿದ್ವು ಅಂದರೆ, ಬೆಟ್ಟದಂತ ಕಷ್ಟ ಕೊಡು, ಓಡಾಡೋ ಮಕ್ಕಳು ಕೊಡು ಅಂತ. ಹೆಚ್ಚು ಕಮ್ಮಿ ಇನ್ನೊಂದು ಒಂದು ಗಂಟೆ ಅಷ್ಟರಲ್ಲಿ ಇದು ನಿಂತ್ಕೊಳ್ಳುತ್ತೆ ಅಂದರೆ ನಂಬ್ತೀರಾ? ಇನ್ನು ಒಂದು ಗಂಟೆ ಅಷ್ಟರಲ್ಲಿ ಈ ಕರು ನಿಂತ್ಕೊಬಿಡ್ತದೆ. ಆಲೇ ಟ್ರೈ ಮಾಡ್ತಾ ಇರೋದು ನೋಡ್ತಾ ಇದ್ರಲ್ಲ, ಈಗ ಹುಟ್ಟಿ ಹೆಚ್ಚು ಕಮ್ಮಿ ಒಂದು ಹತ್ತು ನಿಮಿಷ ಆಗಿರ್ಬೋದು. ಹತ್ತು ನಿಮಿಷದಲ್ಲಿ ಮೂರು ನಿಮಿಷ ಆಗೈತೆ ನಾನು ವೀಡಿಯೋ ಮಾಡಿರೋದು. ಈಗ ಮೂರು ಐವತ್ತ ಮೂರರಲ್ಲಿ ನೀವು ನೋಡ್ತಾಯಿದ್ರಿ, ಮೂರು ಸೆಕೆ ಮೂರು ನಿಮಿಷ ಐವತ್ತ್ಮೂರು ಸೆಕೆಂಡಲ್ಲಿ ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗೈತೆ ಪಾಪ. ಓಯ್, ಹಾಂ ಹಾಂ, ಫುಲ್ ಆ್ಯಕ್ಟಿವ್ ಪರ್ಸನ್ನು. ಪ್ರಪಂಚ ನೋಡೋಕ್ಕೆ ಬಂದ ಹೊರಗಡೆ, ಹೊರಗಡೆ ಪ್ರಪಂಚ ನೋಡಲು ಬಂದ ಭೂಪ. ಎಲ್ಲ ನೆಕ್ಕಿ ನೆಕ್ಕಿ ನೀಟ್ ಮಾಡ್ತಾ ಇದೆ. ಸೊ ಗೈಸ್, ಈ ವಿಡಿಯೋ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮತ್ತೆ ಸಿಗದ ಈ ವಿಡಿಯೋ ಅಷ್ಟು ಓಡಲ್ಲ ಅಂದ್ಕೊಂಡಿದ್ದೀನಿ, ನೋಡೋಣ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ಇನ್ನೂ ಎಷ್ಟೋ ವೀಡಿಯೋಗಳು, ರೈತರ ವೀಡಿಯೋಗಳ್ನೂ ತುಂಬ ಜ ತುಂಬ ವೀಡಿದೆ ಬಿಟ್ಟಿದ್ದೀನಿ. Okay guys, bye.